ಇವತ್ತು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸರ್ವ ಸದಸ್ಯರ ಸಾಮಾನ್ಯ ಸಭೆ ನಡೆದಿದೆ. ಏನೇನು ಚರ್ಚೆಗಳಾಯಿತು, ಎಷ್ಟು ಲಾಭ ಗಳಿಸಿದ್ರಿ ಈ ವರ್ಷ?
ವಿಶೇಷವಾಗಿ ನಮ್ಮ ಕಳೆದ ವರ್ಷ ಮತ್ತು ಈ ವರ್ಷ ನಮ್ಮ ಬ್ಯಾಂಕು ಬಿ ಗ್ರೇಡಲ್ಲಿದ್ದಿದ್ದು ಎ ಗ್ರೇಡಿಗೆ ಬಂದಿದೆ. ಮುಖ್ಯವಾಗಿ ಷೇರುದಾರರ ಸಹಕಾರದಿಂದ 8 ಕೋಟಿ ಈ ಒಂದು 7 ವರ್ಷದಲ್ಲಿ ವಹಿವಾಟನ್ನು ಮಾಡಿ ನಾವು ದಾಖಲೆಯನ್ನು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಮತ್ತು ನಮ್ಮ ಅಧ್ಯಕ್ಷರು ಏನು ನಮ್ಮ ರವಿಕುಮಾರ್ ಇದ್ದಾರೆ ಸ್ನೇಹಿತರು, ಅವರ ಮಾರ್ಗದರ್ಶನದಲ್ಲಿ ಅವರ ಶ್ರಮದಿಂದ ಇವತ್ತೇನಾದರೂ ನಮ್ಮ ಬ್ಯಾಂಕ್ ಮುಂಚೂಣಿಯಲ್ಲಿ ಇದೆ ಅಂದರೆ ಎರಡನೇ ಮಾತಿಲ್ಲ. ಅವರ ಒಂದು ಬದ್ಧತೆ ಮತ್ತು ಅವರ ಕಮಿಟ್ಮೆಂಟ್ ಏನು ಬ್ಯಾಂಕ್ ಬಗ್ಗೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಮತ್ತು ಷೇರುದಾರರು ಮತ್ತು ನಾವೆಲ್ಲ ಏನು ಶೋಷಿತ ವರ್ಗದವ್ರಿಗೆ, ತೀರಾ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರಿಗೆ ನಾವು ಲೋನ್ ಕೊಡ್ತಾ ಇದ್ದೀವಿ. ಸ್ತ್ರೀಶಕ್ತಿ ಗುಂಪುಗಳವ್ರು ಕೂಡ ಪ್ರಾಮಾಣಿಕವಾಗಿ ಕಟ್ತಿದ್ದಾರೆ. ಎಲ್ಲರೂ ಕೂಡ ಆಟೋ ಡ್ರೈವರ್ಸ್ ಆಗ್ಬೋದು, ಮತ್ತು ಈ ಥರ ಸಣ್ಣ ಸಣ್ಣ 50,000, 1 ಲಕ್ಷ ಪರ್ಸ್ನಲ್ ಲೋನು ಕೊಟ್ಟಿರ್ತಕ್ಕಂಥವ್ರು ಎಲ್ಲ ಹಿಂದಿರುಗಿಸಿರೋದ್ರಿಂದ, ಯಾವುದೇ ಒಂದು ಕಾನೂನು ಚೌಕಟ್ಟಿಗೆ ನಾವು ಗೆರೆ ದಾಟಿ ಹೋಗದೇ ಇರೋದ್ರಿಂದ ಭಾಳ ಹೆಮ್ಮೆಯಿಂದ ಇವತ್ತು 7ನೇ ವಾರ್ಷಿಕೋತ್ಸವ ಸಭೆಯನ್ನು ಮಾಡಿದ್ದೀವಿ. ಜನರಲ್ ಬಾಡಿ ಭಾಳ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಯೋಜನೆ ನಮ್ಮ ಅಧ್ಯಕ್ಷರ ನೇತೃತ್ವದಿಂದ ಮತ್ತು ನಮ್ಮೆಲ್ಲ ಸದಸ್ಯರ ಸಹಕಾರದಿಂದ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಮೇಶ್, ನಿರ್ದೇಶಕರು.